ಹಾಯ್ ಗೈಸ್, ಎಲ್ಲ ಹೇಗಿದ್ದಾರೆ, ಏನು ಕತೆ? ಎಲ್ಲ ಚೆನ್ನಾಗಿದೆ ಅಂತ ಅನ್ಕೋತೀನಿ. ಆ್ಯಂಡ್ ನಿಮಗೆಲ್ಲ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಸೀಸನ್ 11 ಶುರುವಾಗಿದ್ದ ಮುಂಚೆನೇ ಸುದೀಪಣ್ಣ ಬಿಗ್ ಬಾಸ್ ಸೀಸನ್ 11ನ ಹೋಸ್ಟ್ ಮಾಡಲ್ಲ ಅಂತ ಬಂತು. ಆ್ಯಂಡ್ ಅದೇ ವಿಷಯ ಇಟ್ಕೊಂಡೆ ನಮ್ಮ ಬಿಗ್ ಬಾಸ್ ಅವರು ಸಖತ್ತಾಗಿ ಒಂದು ಪ್ರಮೋಷನ್ ಕೂಡ ಮಾಡಿಕೊಂಡ್ರು. ಆ ಸೀಸನ್ ಏನೋ ಕಂಪ್ಲೀಟ್ ಮಾಡ್ತಾರೆ, ಆದರೆ ಆ ಸೀಸನ್ ಮಧ್ಯದಲ್ಲಿ ಸುದೀಪಣ್ಣ ಒಂದು ಟ್ವಿಟರ್ಲಿ ಟ್ವೀಟ್ ಮಾಡೋ ಮುಖಾಂತರ ಕ್ಲಿಯರಾಗಿ ಒಂದು ವಿಷಯನ ಮೆನ್ಷನ್ ಮಾಡ್ತಾರೆ. ನಾನು ಇದೇ ಲಾಸ್ಟ್ ಸೀಸನ್, ನೆಕ್ಸ್ಟ್ ಸೀಸನಿಂದ ನಾನು ಬಿಗ್ ಬಾಸ್ನ ಹೋಸ್ಟ್ ಮಾಡಲ್ಲ ಅಂತ. ಇದು ತುಂಬ ಜನಕ್ಕೆ ಇಷ್ಟ ಆದರೂ ಕೂಡ ತುಂಬ ಜನಕ್ಕೆ ಕಷ್ಟ ಆಯಿತು. ಅದರಲ್ಲೂ ಕೂಡ ಬಿಗ್ ಬಾಸ್ ಲವರ್ಸ್ಗಳಿಗೆ ಸುದೀಪಣ್ಣ ಈ ಡಿಸಿಷನ್ ಸಿಕ್ಕಾಪಟ್ಟೆ ಬೇಜಾರು ತಂತು ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ಜನ ಸುದೀಪಣ್ಣಗೋಸ್ಕರನೇ ಬಿಗ್ ಬಾಸ್ ನೋಡೋರಿದ್ದಾರೆ. ಹಾಗಾಗಿ ಆ್ಯಂಡ್ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಒಂದಿಷ್ಟು ಅಪ್ಡೇಟ್ಗಳು ಹರಿದಾಡ್ತಿರುವಂಥದ್ದು, ಅದು ಕೂಡ ಬಿಗ್ ಬಾಸ್ ಸೀಸನ್ 12 ರಿಲೇಟೆಡ್ ಇರುವಂಥದ್ದು. ಆ್ಯಂಡ್ ಎಲ್ಲರೂ ಒಂದು ಪ್ರಶ್ನೆ ಏನಾಗಿತ್ತಪ್ಪ ಅಂದರೆ, ಸುದೀಪಣ್ಣ ಬಿಗ್ ಬಾಸ್ ಸೀಸನ್ 12ನ ಹೋಸ್ಟ್ ಮಾಡ್ತಾರಾ ಅಥವಾ ಇಲ್ವಾ ಅಂತ. ಇದಕ್ಕೆ ಉತ್ತರ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಸೀಸನ್ 12ನ ಸುದೀಪಣ್ಣ ಹೋಸ್ಟ್ ಮಾಡೋದಕ್ಕೆ ಒಪ್ಕೊಂಡಿದ್ದಾರೆ ಅಂತ ಕೂಡ ಅಪ್ಡೇಟ್ ಬರ್ತಾ ಇದೆ. ಆ್ಯಂಡ್ ಇಲ್ಲಿ BBK team ಅವರು ಹೋಗಿ ಸುದೀಪಣ್ಣ ಹತ್ರ ಮಾತಾಡಿದ್ದಾರೆ ಅನ್ನೋದು ಬರ್ತಿರುವಂಥದ್ದು. ಆ್ಯಂಡ್ ನಿಮಗೆ ಎಲ್ಲರಿಗೂ ಗೊತ್ತಿರುವ ಹಾಗೆ ಪ್ರೆಸ್ ಮೀಟ್ ನಡೀತು ಬಿಗ್ ಬಾಸ್ ಸೀಸನ್ 11 ಆದಮೇಲೆ, ಓಕೆನಾ. ಸುದೀಪಣ್ಣ ಹೋಸ್ಟ್ ಮಾಡ್ತಿಲ್ವಾ ಅನ್ನೋದ್ರ ಬಗ್ಗೆ ಕ್ವಶನ್ ಮಾಡಿದಾಗ BBK team ಅವರು ವೆಯ್ಟ್ ಮಾಡಿ ನಿಮ್ಗೆ ಗೊತ್ತಾಗುತ್ತೆ, ಅವ್ರ ಪಕ್ಕ ಬರ್ತಾರೆ ಅನ್ನೋ ರೀತಿಯೇ ಹೇಳ್ತಾಯಿದ್ರು. ಅಂದರೆ ಕನ್ವಿನ್ಸ್ ಮಾಡ್ತಾರೆ ಅಂತ ನಮಗೂ ಅಲ್ಲೂ ಕೂಡ ಗೊತ್ತಾಗ್ತಿತ್ತು, ಅದೇ ರೀತಿ ಮಾಡಿರುವಂಥದ್ದು. ಆ್ಯಂಡ್ ಇವಾಗ ತುಂಬ ಜನ ಕೂಡ ಅನಿಸ್ಬೋದು, ಸುದೀಪ್ ಅಣ್ಣ ಈ ಥರ ನಿರ್ಧಾರ ತಗೊಂಡಿರೋದು ಸರಿನಾ ತಪ್ಪಾ ಅಂತ. ಯಾಕಂದರೆ ಟ್ವಿಟರ್ಲಿ ಟ್ವೀಟ್ ಮಾಡಿದ್ಮೇಲೆ ಮತ್ತೆ ಬರೋದ್ರಲ್ಲಿ ಅರ್ಥ ಇದೆಯಾ ಅಂತ ಕೂಡ ತುಂಬ ಜನ ಪ್ರಶ್ನೆ ಮಾಡೋದ್ರಲ್ಲಿ ಅರ್ಥ ಇದೆ. ಆದರೆ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾದ್ರೆ ಒಂದು ವಿಷಯ ಏನಪ್ಪ ಅಂದರೆ, ಸುದೀಪ್ ಅಣ್ಣ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಈ ಬಿಗ್ ಬಾಸ್ ಸೀಸನ್ 11 ಏನು ನಡೀತಿದ್ದು ಅದ್ರ ಮಧ್ಯದಲ್ಲಿ ಆ ಟ್ವೀಟ್ನ ಹಾಕ್ತಾರೆ. ಅಂದರೆ ಅಲ್ಲಿ ಅರ್ಥ ಮಾಡ್ಕೋಬೇಕಾದ್ರೆ ನಾವೇನಪ್ಪ ಅಂದರೆ, ಏನೋ ಒಂದು ವಿಷಯಗಳು ಕೆಲವೊಂದು ಸರಿ ಬರ್ತಾ ಇರಲಿಲ್ಲ ಅಂತ. ಇದ್ರ ಬಗ್ಗೆ ರೂಪೇಶ್ ರಾಜನ ಕೂಡ ಫೇಸ್ಬುಕ್ ಲೈವ್ ಬಂದು ತುಂಬ ವಿಷಯಗಳನ್ನ ಶೇರ್ ಮಾಡ್ಕೊಂಡಿದ್ರು. ಅವ್ರಿಗೆ ಹೇಳಿದ್ದು ಯಾರಪ್ಪ ಅಂದರೆ ಸುದೀಪ್ ಅಣ್ಣನ ಜೊತೆ ವರ್ಕ್ ಮಾಡ್ತಿರುವಂತಹ DJ ಅವರು, ಬಿಗ್ ಬಾಸ್ ಬಂದಿಲ್ಲ ಅವರು. ಸೊ ಇಲ್ಲೇ ಎಲ್ಲವೂ ಕೂಡ ಅರ್ಥ ಆಗುತ್ತೆ ಅಂತ ಅನ್ಕೋತೀನಿ. ನಿಮಗೆ ಆ ವಿಡಿಯೋ ಕೂಡ ನಾನು ಕಮೆಂಟಲ್ಲಿ ಪಿನ್ ಮಾಡ್ತೀನಿ, ಚೆಕ್ ಮಾಡಿ ರೂಪೇಶ್ ರಾಜಣ್ಣ ಅವರು ಹೇಳಿರುವಂಥ ಮಾತುಗಳನ್ನ. ಅದೇ ಕಾರಣಗಳು ನಮ್ಮ ಸುದೀಪ್ ಅಣ್ಣ ಬಿಗ್ ಬಾಸ್ ಅವರ ಸವಾಸ ಬೇಡಪ್ಪ ಅಂತ ಕೈ ಮುಗ್ದ್ಬಿಟ್ಟು ಹೋಗಿದ್ದಂಥದ್ದು. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ನೀವು ಈ ಬಿಗ್ ಬಾಸ್ ಸೀಸನ್ 11 ಮುಗಿದ್ಮೇಲೆ ಕೂಡ ಒಂದು ಕೆಲವೊಂದು ಇಂಟರ್ವ್ಯೂ ನಡೀತು. ಆ ಇಂಟರ್ವ್ಯೂಗಳು ಕೂಡ ಅಬ್ಸರ್ವ್ ಮಾಡಿದ್ರೆ ಸುದೀಪ್ ಅಣ್ಣ ತಮ್ಮಲ್ಲಿ ಏನು ಬೇಸರ ಇತ್ತು ಅದನ್ನು ಆಚೆ ಹಾಕ್ತಾಯಿದ್ರು. ಜೊತೆಗೆ ಏನು ಇಂಪ್ರೂವ್ಮೆಂಟ್ ಬೇಕಾಗಿತ್ತು, ಏನು ಮಾಡ್ತಿದ್ದಾರೆ ಎಲ್ಲದಕ್ಕೂ ಕೂಡ ಒಂದು ಹಿಂಟ್ನ ಕೊಡ್ತಾಯಿದ್ರು, ಜನಗಳಿಗೆ ಅರ್ಥ ಮಾಡ್ಕೊಳ್ಳಿ ಅಂತ. ಎಷ್ಟು ಜನ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ನಂಗೆ ಗೊತ್ತಿಲ್ಲ. ಆ ರೂಪೇಶ್ ರಾಜಣ್ಣ ಅವರ ಒಂದು ಲೈವ್ ಏನಿದೆ ಫೇಸ್ಬುಕ್ದು, ಆ ವಿಡಿಯೋ ನೋಡಿದ್ರೆ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ ಯಾಕೆ ಸುದೀಪಣ್ಣ ನಿರ್ಧಾರ ತಗೊಂಡ್ರು ಅಂತ, ಓಕೆನಾ. ಆದರೆ ಇವಾಗ ಸುದೀಪಣ್ಣ ಹಾಕಿರುವಂಥ ಕಂಡೀಷನ್ಗೆ ತಕ್ಕಂತೆ ಎಲ್ಲದಕ್ಕೂ ಕೂಡ ಒಪ್ಕೊಂಡು ಇವಾಗ BBK team ಅವರು ನಾವು ನೀವು ಹೇಳ್ದಂಗೆ ನಡ್ಸ್ಕೊಡ್ತೀವಿ, ಸೊ ನೀವೇ ಹೋಸ್ಟ್ ಮಾಡಿ ಅಂತ ಕೂಡ ಹೇಳಿದ್ದಾರೆ ಅಂತ ಬರ್ತಾಯಿದೆ. ಅದಕ್ಕೋಸ್ಕರ ಸುದೀಪಣ್ಣ ಒಪ್ಕೊಂಡಿದ್ದಾರೆ ಅಂತ ಕೂಡ ಬರ್ತಿರುವಂಥದ್ದು ಅಪ್ಡೇಟ್ಗಳು. ಎಲ್ಲ ಒಂದು ಕಡೆ ಇಷ್ಟೆಲ್ಲ ಆಗಿದ್ದಂಥದ್ದು ಒಳ್ಳೇದಾಯಿತು ಅಂತ ಅನಿಸುತ್ತೆ. ಕಾರಣ ಏನಪ್ಪ ಅಂದರೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಅಂತ ಬಂದರೆ ಎಂಟರ್ಟೈನ್ಮೆಂಟ್ ಇರುತ್ತೆ ಅಂತ ಜನ ನೋಡ್ತಾಯಿದ್ರು. ಆದರೆ ಒಂದೆರಡು ಸೀಸನಿಂದ ಅದು ತುಂಬ ಕಡಿಮೆ ಆಗ್ತಾ ಹೋಗ್ತಿದೆ. ಆ್ಯಂಡ್ ಇಲ್ಲಿ ಮೇನಾಗಿ ಬಿಗ್ ಬಾಸ್ ಅವರ ಫೋಕಸ್ TRP ಮೇಲಿದೆ. ಆ TRP ಬರುವಂಥದ್ದು ಜಗಳಗಳಿಂದ. ಆ ಜಗಳಗಳನ್ನ ಕ್ರಿಯೇಟ್ ಮಾಡೋದಕ್ಕೆ ಏನು ಮಾಡಬೇಕು ಅದನ್ನೆಲ್ಲ ಕೂಡ ಮಾಡ್ತಾಯಿದ್ರು.
ಪ್ರೀವಿಯಸ್ ಸೀಸನ್ ಎಕ್ಸಾಂಪಲ್ ನಿಮಗೆ ಎಪಿಸೋಡ್ಗಳು ನಿಮ್ಗೆ 3 ದಿನ ಗಂಟ ಬರೀ ನಾಮಿನೇಷನ್, ಓಪನ್ ನಾಮಿನೇಷನ್, ಸೊ ಅದ್ರ ಬರೀ ಜಗಳಗಳೇ ಆಗ್ತಿತ್ತು. ಇದೆಲ್ಲವೂ ಕೂಡ ಮ್ಯಾಟ್ರ್ ಆಗ್ತಿತ್ತು. ಜೊತೆಗೆ ನಮ್ಮ ಕನ್ನಡಕ್ಕೆ ಪ್ರಾಮುಖ್ಯತೆ ತುಂಬ ಕಡಿಮೆ ಆಗ್ತಿತ್ತು ಅಂತಲೇ ಹೇಳ್ಬೋದು. ಮೊದಲೆಲ್ಲ ಸೀಸನ್ಗಳಲ್ಲಿ ಕನ್ನಡ ಮಾತಾಡಬೇಕಾಗಿತ್ತು, ಬೇರೆ ಭಾಷೆಗಳು ಮಾತಾಡಿದ್ರೆ ಶಿಕ್ಷೆ ಇರ್ತಿತ್ತು. ಈ ಸೀಸನ್ಗಳೆಲ್ಲ ಕೇಳೋರೇ ಇರಲಿಲ್ಲ. ಆ್ಯಂಡ್ ಜೊತೆಗೆ ಒಂದು ಹಬ್ಬ ಅಂತ ಬಂದಾಗ ಅದ್ರ ಬಗ್ಗೆ ಒಂದು ಒಳ್ಳೆ ಎಪಿಸೋಡ್ನ ಮಾಡ್ತಿದ್ರು. ಆ ಸೆಲೆಬ್ರೇಷನ್ನು, ಆ ಖುಷಿ, ಅದು ನೋಡೋಕ್ಕೆ ತುಂಬ ಚೆನ್ನಾಗಿರ್ತಿತ್ತು, ಟಾಸ್ಕ್ಗಳು ಚೆನ್ನಾಗಿರ್ತಿತ್ತು. ಇದೆಲ್ಲವೂ ಕೂಡ ಬರ್ತಾ ಬರ್ತಾ ತುಂಬ ಖರಾಬಾಗಿ ಹೋಗೋಕ್ಕೆ ಶುರುವಾಯಿತು. ಇದೇ ಕಾರಣಗಳಿಂದ ಸುದೀಪ್ ಅಣ್ಣ ಈ ಶೋ ಬೇಡ ಅಂತ ಕ್ವಿಟ್ ಮಾಡೋಕ್ಕೆ ಡಿಸಿಷನ್ ತೊಗೊಂಡಿದ್ದಂಥದ್ದು. ಒಂದು ಸ್ವಲ್ಪ ಬಿಸಿ ಮುಟ್ಟಿಸ್ಬೇಕಾಗಿತ್ತು, ಆ ಬಿಸಿ ಮುಟ್ಸಿದ್ರು ಅಂತಲೇ ಹೇಳ್ಬೋದು. ಹಾಗಾಗಿನೇ ಇವಾಗ ಸುದೀಪ್ ಅಣ್ಣ ಹಾಕಿರುವಂಥ ಎಲ್ಲ ಕಂಡೀಷನ್ ಕೂಡ ಒಪ್ಕೊಂಡು ಬರ್ತಾ ಇದ್ದಾರೆ ಬಿಗ್ ಬಾಸ್ ಅವರು. ಅಕಸ್ಮಾತ್ ಇವಾಗ ಸುದೀಪ್ ಅಣ್ಣ ಈ ನಿರ್ಧಾರ ಈ ಥರ ಮಾಡಿಲ್ಲ ಅಂದರೆ, ಯಾರೋ ಬೇರೆಯವ್ರು ಬಂದಿರು ಅಂದರೆ ಇವರ ಆಡಿಸಿದ ಆಟಕ್ಕೆ ಆಟ ಆಡ್ಕೊಂಡು ಹೋಗ್ಬೇಕಾಗಿತ್ತು ಅಷ್ಟೇ, ಬೇರೆ ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಇವಾಗ ಸುದೀಪ್ ಅಣ್ಣ ಒಳ್ಳೆ ನಿರ್ಧಾರ ಮಾಡಿದ್ರು. ಆ್ಯಂಡ್ ಮತ್ತೆ ಬರ್ತಿರೋದು ಕೂಡ ತುಂಬ ಒಳ್ಳೆ ನಿರ್ಧಾರ ಅಂತ ನನಗನ್ಸುತ್ತೆ. ಕಾರಣ ಏನಪ್ಪ ಅಂದರೆ ಇವ್ರು ಹಾಕಿರುವಂಥ ಕಂಡೀಷನ್ ತಕ್ಕಂತೆ ಈ BBK ಟೀಮವ್ರು ಇರ್ತಾರೆ, ಇಲ್ಲಾಂದರೆ ಅದ್ರ ಎಫೆಕ್ಟ್ ಏನಾಗುತ್ತೆ ಅಂತ ಅವ್ರಿಗೆ ಕೂಡ ಗೊತ್ತಾಗಿದೆ ಅಂತ ಅನ್ಸುತ್ತೆ. ಹಾಗಾಗಿ ಆ್ಯಂಡ್ ಜೊತೆಗೆ ಸ್ಪರ್ಧಿಗಳ ಸೆಲೆಕ್ಷನ್ ಅನ್ನೋದಾಗ್ಬೋದು, ಮತ್ತು ಟಾಸ್ಕ್ಗಳಾಗ್ಬೋದು, ಎಂಟರ್ಟೈನ್ಮೆಂಟ್ ಅನ್ನೋದಾಗ್ಬೋದು, ಒಂದು ಪ್ಯಾಟ್ರನ್ ಇದೆ. ಇದೆಲ್ಲದ್ರ ಬಗ್ಗೆ ಕೂಡ ಸುದೀಪಣ್ಣ ಕಂಡೀಷನ್ ಹಾಕಿನೇ ಒಂದು ಮತ್ತೆ ಹೋಸ್ಟ್ ಮಾಡೋದಕ್ಕೆ ಒಪ್ಕೊಂಡಿರೋಂಥ ಕೂಡ ಮಾಹಿತಿ ಬರ್ತಿರೋಂಥದ್ದು. ಇದೆಲ್ಲ ಒಳ್ಳೆ ವಿಷಯ ಅಂತಲೇ ಹೇಳ್ಬೋದು. ನೋಡೋಣ ಈ ಸೀಸನ್ ಏನು ಮಾಡ್ತಾರೆ, ಏನು ಕತೆ ಅಂತ. Because ಈ ಸ್ಪರ್ಧೆಗಳಂತ ಬಂದಾಗ ಸೋಷಿಯಲ್ ಮೀಡಿಯಾದಲ್ಲಿ ಕಾಂಟ್ರವರ್ಸಿ ಇರೋರನ್ನೇ ಕರ್ಕೊಬರ್ತಿದ್ದಂಥದ್ದು ಕ್ಲಿಯರಾಗಿ ಗೊತ್ತಾಗ್ತಿತ್ತು ಇವ್ರು ಏನು ಮಾಡೋಕ್ಕೆ ಕೊಡ್ತಿದ್ದಾರೆ ಅಂತ. ಸೊ ಇವಾಗ ಅದೆಲ್ಲ ಕೂಡ ಒಂದು ಫುಲ್ ಸ್ಟಾಪ್ ಆಗಿ ಎನ್ ಶೆಟ್ಟಿ ಅವ್ರಿಗೆ ಇದ್ದಿತ್ತಲ್ಲ ಸೀಸನ್, ಆ ಸೀಸನ್ ಥರ ಎಲ್ಲ ಕಂಟೆಸ್ಟೆಂಟ್ಗಳು ಬಂತು ಅಂದರೆ ಅದು ಪ್ರೀವಿಯಸ್ ಸೀಸನ್ಗಳು ಮತ್ತು ಸೀಸನ್ 9 ಈ ಸ್ಪರ್ಧೆಗಳೆಲ್ಲ ಸಾಕಾಗಿತ್ತು. ಸೀಸನ್ 10 ಚೆನ್ನಾಗಿತ್ತು, ಸ್ವಲ್ಪ ಜಗಳ ಆಯಿತು ಅನ್ನೋದು ಬಿಟ್ಟರೆ. ಸೊ ಒಳ್ಳೆ ಸ್ಪರ್ಧೆಗಳನ್ನ ತಗೊಬಂದು ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಕಡೆ ಗಮನ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ನೋಡೋಣ ಏನು ಮಾಡ್ತಾರೆ, ಏನು ಕತೆ ಅಂತ. ನಿಮ್ಗೆ ಅನಿಸುತ್ತೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.